ಹಲೋ ಅಣ್ಣ,
ಹಲೋ. ಓ
ನರಸಿಂಹಣ್ಣ,
ಓ
ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ ಸ್ವಾಮಿ.
ಚೆನ್ನಾಗಿದ್ದೀರಣ್ಣ?
ಏನೋ ನಿಮ್ಮಂತರ ಆಶೀರ್ವಾದ ಸ್ವಾಮಿ.
ನೀವು ಚೆನ್ನಾಗಿರ್ತೀರ ಅಣ್ಣ. ಯಾವತ್ತು ದೇವ್ರು ನಿಮಗೆ ಚೆನ್ನಾಗಿರ್ಬೇಕಣ್ಣ. ದೇವ್ರು ಯಾವತ್ತು ನೀವು ಚೆನ್ನಾಗಿರ್ಬೇಕಣ್ಣ.
ಓ
ನೀವು ಶಿವ ಪಾರ್ವತಿ ಇದ್ದಂಗೆ.
ಯಾರನ್ನ ಮಾತಾಡ್ಲಿ ಗೋಳಾಡ್ತಾರಲ್ಲ, ಯಾಕೆ ಅದನ್ನೇ ಅಚ್ಚುಕಟ್ಟಾಗಿ ಹೇಳಿ ಸ್ವಾಮಿ. ಗೋಳಾಡೋದಂತದೇನಪ್ಪ, ನಾನ್ ಜೀವ ಕೊಟ್ಟಿದ್ದೀನ್ರ.
ಅಲ್ಲಣ್ಣ, ಅವತ್ತು ಹಲೋ,
ಹಲೋ.
ಅವತ್ತು ನೀವು ಕೊಟ್ಟು ಎರಡು ಸೇರು ಅಕ್ಕಿಯಿಂದ
ಹಾ
ನಾನು ಅಕ್ಕಿ ಅನ್ನ ಮಾಡ್ಕೊಂಡು ನಾನು ನಮ್ಮ ಮಕ್ಕಳೆಲ್ಲ ತಿಂದು ಜೀವನ ಮಾಡಿದ್ದೀವಿ.
ಹಾ
ನಿಮ್ಮ ಉಪಕಾರ ಯಾವತ್ತೂ ಮರಿಲಣ್ಣ.
ಅಣ್ಣ ನಮಗೂ ರಾಗಿ ಕೊಟ್ಬೇಡ
ನೀವೊಂದು ನೀವೊಂಥರ ಶಿವ ಪಾರ್ವತಿ ಇದ್ದಂಗಣ್ಣ ಬಳ್ಳಾಪುರದಾಗೆ.
ಹಾ
ನೀನು ಒಂಥರ ಶಿವ ಇದ್ದಂಗೆ. ಅಮ್ಮ ವಿಶಾಲಮ್ಮ ಇದೆಯಲ್ಲ,
ಹಾ
ಅಮ್ಮ ಅನ್ನಪೂರ್ಣೇಶ್ವರಿ ತಾಯಿ ನಮ್ಮಮ್ಮ. ಎಲ್ಲಾರ್ಗು ಎಣ್ಣೆ ಕೊಟ್ಟಂಗೆ ಅಕ್ಕಿನೂ ಕೊಡ್ತೈತೆ, ಎಲ್ಲಾರ್ಗು ದುಡ್ಡೆಲ್ಲ ಕೊಡ್ತೈತೆ. ನೀನು ಎಷ್ಟೋ ಸರಿ ಎಲ್ಲ ಎಷ್ಟೋ ಜನ ಕುಳ್ಳಿಕಾಳು ಕೊಟ್ಟಿದ್ದೀಯಾ, ಕಾಯಿ ಕೊಟ್ಟಿದ್ದೀಯಾ, ಹುಣ್ಸೆಹಣ್ಣು ಕೊಟ್ಟಿದ್ದೀಯಾ
ಅಣ್ಣ.
ಯಾ ಬಿಡಿ ಸ್ವಾಮಿ, ಅವೆಲ್ಲ ಏನು ಅದು ನಾವು ಅವು ಅವು ಏನ್ ಇರವತಿ ಕೊಟ್ಟು ನಾವು ಇಲ್ದಿದ್ರೆ ಏನ್ ಕೊಡಿವ ಸ್ವಾಮಿ?
ಅಣ್ಣ.
ನರಸಿಂಹಣ್ಣ ನರಸಿಂಹಣ್ಣ ತಡಿ ಒಂದ್ ನಿಮಿಷ ಅಣ್ಣ. ಅಣ್ಣ ನರಸಿಂಹಣ್ಣ ನೀನ್ ಮಾತಾಡ್ಬೇಡ, ಅವ್ರಿಗೆ ನಮ್ಮ ಫ್ರೆಂಡ್ಗೆ.
ಓ
ಅಣ್ಣ
ಅಣ್ಣ
ಅವ್ರಿಗೆ ಯಾರೋ ಊಟ ಕಿತ್ಬಿಟ್ಟವ್ರಂತೆ, ಅದ್ ಯಾರು ಕೇಳೋಣ ಒಂಚೂರು.
ಯಾರು ಹೇಳೋಣ, ಅವ್ರು ಸದೇ ಬಡ್ದ್ಬಿಡ್ತೀನಿ ನೋಡೋಣ. ಯಾರು ಹೇಳೋಣ, ಯಾರಣ್ಣ ನಿಂಗೆ ತೊಂದರೆ ಕೊಟ್ಟಿದ್ದು?
ಜಲ್ಡೆ ಸ್ವಾಮಿಯವರು, ಜಲ್ಡೆ ಸ್ವಾಮಿಯವರು ಸ್ವಾಮಿ.
ಏನಣ್ಣ, ಎಲ್ಲವ್ರಣ್ಣ ಅವರು?
ಗೊತ್ತಿಲ್ಲ ಸ್ವಾಮಿ.
ಸೊ ಯಾಕಣ್ಣ ಇದನ್ನ ಊಟ ಬಿಟ್ಟಿರೋದು ಎಲ್ಲ?
ಜಲ್ಡೆ ಸ್ವಾಮಿ ಅದು ಅದೇ ಅದು ಹೇಳ್ಬಾರ್ದು ಸ್ವಾಮಿ. ಇಲ್ಲ ನಮ್ಮ ಆತ್ಮೀಯರು ಯಾರೋ ಒಬ್ರು ಊಟ ಮಾಡ್ತಾವ್ರೆ,
ಹಾಂ,
ಹೇಳ್ಬಾರ್ದು ಅದು. ಇದು ಹೇಸಿಗೆ ಒಳಗ್ ಬರೋ ಕಾಳನ್ನ ಜಲ್ಡಿ ಹಿಡಿದು ಒಣಗಿಸ್ಕೊಂಡು ತಿರ್ಗಾ ಸಾರು ಮಾಡ್ಕೊಂಡು ಉಣ್ಣೋದೇನ್ ಸ್ವಾಮಿ?
ಎಸ್ ಕೆ ಅಲ್ಲಿ
ಬರುತ್ತಲ್ಲ ಕಾಳು,
ಹಾಂ ಹೆಂಗೆ ಬರುತ್ತಣ್ಣ?
ಅದೇ ಬಾತ್ರೂಮ್ಗೆ ಹೋಗುವಾಗ.
ಅಣ್ಣ ನೀವೇ ಅನ್ನ ತಿನ್ನೋ ಬಾಯಾಗೆ ಎಂತ ಮಾತಾಡ್ತೀಯಣ್ಣ ನೀನು?
ಓ ನಾನೆಲ್ಲ ಸ್ವಾಮಿ, ನೀವೇ ಕೇಳಿದ್ದಲ್ವ ಹಿಂಗೆ. ನಾನು ಬಾಯಿ ಬಿಟ್ಟೆ ಹೇಳಲ್ಲ, ಅದು ವಾಂತ್ ಬಂದಂಗ ಆಗುತ್ತೆ, ಬಾಯಿ ಬಿಟ್ಟೆ ಹೇಳಲ್ಲ ನಾನು.
ಥೋ ಯಪ್ಪ ಸ್ವಾಮಿ.
ತಾಯಿನ ಕ್ಯಾ ಯಾ ನಾನು ನಿಮಗೆ ಹೇಳಿದ್ನಿ ಮಮ್ಮಿ ಬಿಡಿ.
ಕೆಯ
ತಾಯಿನ ನೋಡು ಬಿಡಿ ಸರ್, ಅದಕ್ಕೆ ನಮ್ ಬೇಡ ಅನ್ನಪ್ಪ ಅಕ್ಕ.
ಅವನ ಅಮ್ಮನಲ್ಲ ಸ್ವಾಮಿ, ನನ್ನ ಮಗ ಸಿಕ್ಕಿರ್ಬೋದು ನೋಡ್ ಪಾಪ.
ನೀರು ನೀರು ಕೊಡ್ರಿ, ನೀರು ನೀರು ಕೊಡ್ರಿ, ನೀರು ನೀರು
ಅವ್ರು ಯಾರೋ ಅಣ್ಣಾರು ಅಣ್ಣಾರು ವಾಂತಿ ಮಾಡ್ತೀನಿ ಮಾಡ್ದೆ ನಾನ್ ಸುಮ್ಮನಿದ್ದವ್ರು ಅಣ್ಣಾರು ವಾಂತಿ ಮಾಡ್ಕೊಂಡಂಗ್ ಮಾಡ್ದೆ. ಅವ್ನ ಅಮ್ಮನಕ್ಕ ನನ್ನ ಮಗ ಏನ್ ಹೇಳ್ಬಿಟ್ನಪ್ಪೋ ಅವ್ನ್ ತಾಯಿನಕ್ಕ.
ನೀರು ಕೊಡ್ರಿ,
ಏನ್ ಊಟ ನೋಡ್ರು ಬರೀ ಅವರೇ ಕಾಳು ಕಂಡಂಗ್ ಕಾಣುತ್ತೆ ಕಣ್ಣಿಗೆ.
ನೀರು ನೀರು. ಹಾಂ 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 ಅಮ್ಮ ಹಾಂ ಹಾಂ
ಸ್ವಾಮಿ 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 ಏನೇ ತಪ್ಪ ತಪ್ಪಾದ್ರೂ ಮನ್ಸಿದ್ರೆ ನನ್ ಪುಸ್ತಕ ಬಾಯ್ ಬಿಟ್ಟು ನಾನು ಅದಕ್ಕೆ ನಾನು ಯಾರಿಗೂ ಹೇಳಕ್ ಹೋಗಲ್ಲ, ನನ್ನ ಕಷ್ಟ ನಾನೇ ಅನುಭವಿಸ್ತೀನಿ.
ಹಾಂ ಹಾಂ ಅಮ್ಮ ಅಮ್ಮ ಹಾಂ ನರಸಿಂಹಣ್ಣ.
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಉಪ್ಪು ಬಾಯಿಗೆ ಹಾಕಿಡಿ ಸ್ವಾಮಿ,
ಹಾಂ
ಒಂಚೂರು ಉಪ್ಪು ಬಾಯಿಗೆ ಹಾಕಿಡಿ ಸ್ವಾಮಿ.
ಅಯ್ಯೋ ಉಪ್ಪು ಇರಲಿ, ನೀನು ಹೆಂಗಣ್ಣ ತಡ್ಕೊಂಡಿದ್ಯಾ ಮತ್ತೀಗೋ?
ಹಾ
ನಾನೇನೋ ಕೈ ಮಸ್ಕಿಕ್ಬಿಟ್ಟಾರ ಯಾರೋ
ಹಾ
ಅನ್ಕೊಂಡಿದ್ದೆ, ಏನಣ್ಣ ಇದು?
ಇಲ್ಲ ಸ್ವಾಮಿ, ಇವ್ನ ಅಮ್ಮ ನಾಡ ಬಾತ್ರೂಮ್ಗೆ ಹೋಗೋ, ಜಡ್ಡೆ ತಗೊಂಡೋಗು, ಅದ್ರೊಳಗೆ ಹೊರಗಡೆಗೆ ಹೋಗು, ನೀರಾಗ ಜಾಸ್ತಿ ಹಾಕ್ಬಿಟ್ಟು ಮಿಕ್ಕಿದ್ದೆಲ್ಲ ಒಣಗಿಸಿಬಿಟ್ಟು ತಿರ್ಗಾ ಖಾರ ಅವೆಲ್ಲ ವೇಸ್ಟ್ ಮಾಡೋದು ಯಾಕೆ, ತಿರ್ಗಾ ಸಾಂಬಾರ್ ಮಾಡ್ಕೊಂಡು ಉಂಡ್ರಿ, ನಾವು ಹಂಗೆ ಮಾಡೋದು ಅಂತ.
ಹಾಂ ಥೂ ಥೂ
ಅದ್ರ ಕಪ್ಪ.
ತಿನ್ಸು ತಿನ್ಸು ಲೇಟ್ ಆಗ್ತದೆ.
ಅಣ್ಣ
ಅಣ್ಣ.
ಓ
ನರಸಿಂಹಣ್ಣ ಒಂದ್ ನಿಮಿಷ ತಡಿ ಅಣ್ಣ ರೇ.
ಓ
ಹಾಂ ಅಣ್ಣ
ಅವ್ರ ನಂಬರ್ ಇತ್ತು ಅಣ್ಣ ಅಣ್ಣಂತವ.
ನರಸಿಂಹಣ್ಣ
ಓ
ಅವ್ರ ನಂಬರ್ ಕೊಡೋಣ.
ಖಂಡಿತ ನನಗೆ ಗೊತ್ತಾಗಲ್ಲ ಸ್ವಾಮಿ, ಇದ್ರೊಳಗೆ ಐತೆ, ಹುಡ್ಕಕ್ ಬರಲ್ಲ.
ಮಾಡಿದ್ರ ಇವಾಗ ಯಾರನ್ನ ಈ ನಡುವೆ?
ಇಲ್ಲ ಸ್ವಾಮಿ, ಈಗ ಮಾಡಿಲ್ಲ, ಯಾರು ಮಾಡಿಲ್ಲ. ಈಗ ನಡುವೆ ಇವು ಜಲ್ಡೆ ಸ್ವಾಮಿ ಮಾಡಿಲ್ಲ. ಒಟ್ನಾಗೆ ಯಾರೋ ಮಂತ್ರ ಹೇಳೋರು ಮಾತ್ರ ಇವತ್ತೇನು ಮಾತೇನು ಮಾಡಿದ್ರು ಸ್ವಾಮಿ.
ಹಾಂ
ಏನ್ ಮಂತ್ರ?
ಏನೋ ಒಂದ್ ಮಂತ್ರ ಹೇಳಿದ್ರೆ ಅವ್ರು ಯಾರೋ ತಿಕ್ಕು ಸ್ವಾಮಿ, ಒಂದೇ ಸಮಕ್ಕೆ ಇದು ರೈಲಾಗ ಒಗ್ಗೋದಂಗ್ ಒಂದೇ ಸಮಕ್ಕೆ ಪಡ್ಕೊಂಡ್ಬಿಡ್ತಾನೆ.
ಏನಂತ ಬಡ್ಕಂತಾರಣ್ಣ?
ಅಂತ ಬಡ್ಕೊಂಡ್ಬಿಡ್ತಾನೆ ಸ್ವಾಮಿ.
ಹಾಂ
ಹ್ಮ್ ಅದು ಒಬ್ರಿಗೆ ಗೊತ್ತಾಗೋದಿಲ್ಲ, ಏನೂ ಇಲ್ಲ.
ಅಣ್ಣ ನೀನು ಹೇಳ್ತಿದ್ರೆ ನನಗೇನೆ ಉಸಿರಾಡಕ್ ಆಗ್ತಿಲ್ಲ, ನೀನು ಹೆಂಗಣ್ಣ ತಡ್ಕಂತೀಯ?
ನೀನು ಇನ್ನು ಇನ್ನೊಂದೇ ಒಂದ್ ಸೆಕೆಂಡ್ ಹೇಳಿದ್ರೆ ನನ್ ತಲೆ ಉಸಿರು ಹೊರಟಿತ್ತು.
ಹ್ಞೂ
ಅದು ಹಂಗ ಹೇಳ್ತಾನೆ, ಅವನಾರ ಮಾಡಿದ್ದ ಸ್ವಾಮಿ ಅಷ್ಟೇ.
ಅಣ್ಣ ಈಗ ಮತ್ತೆ ಊಟ ಏನು ಮಾಡ್ತಿದ್ದೆ ಅಣ್ಣ ನೀನು?
ಇದು ಅದು ಇದು ಇದು ರಾಗಿ ಗಂಜಿ ಕುಡಿದ ಸ್ವಾಮಿ.
ಸೊ
ನಾನು ಯಾಕೆ ಹೇಳಿದ್ನೋ ಕಣೋ, ಯಾಕೆ ಹೇಳಿದ್ನೋ ಸ್ವಾಮಿ.
ಅಮ್ಮ,
ಹಲೋ ಇವರೇ ಅಣ್ಣ,
ನೀರು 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 ಕೊಡ್ರಿ, ನೀರು.
ನಾವು ಒಂದಿಷ್ಟು ಎಬ್ಬರಿಸ್ಬಿಟ್ಟು ಒಂಚೂರು ಹತ್ತೈದು ತಿರುಗಾಡಿಸ್ರಿ, ಆಮೇಲೆ ಅನ್ನ ತೀರ್ಗಿರ್ ಹೋದರು.
ಹಲೋ ಹಲೋ ಅಣ್ಣಾರೇ,
ಸ್ವಾಮಿ
ಅಣ್ಣ ಬೇದಿ ಬೇರೆ ಸ್ಟಾರ್ಟ್ ಆಯ್ತು ಕಣ್ ತಡೆಯಣ್ಣ.
ಅಣ್ಣ ಒಂಚೂರು ತಿರುಗಾಡಿಸ್ರಿ ಸ್ವಾಮಿ, ಎಬ್ಬರಿಸಿ.
ಅಣ್ಣ ಬೇದಿ ಬೇರೆ. ಅಮ್ಮ ಅಮ್ಮ
ಒಂದಿನಕ್ಕೆ ಒಂದಿನಕ್ಕೆ ಹಿಂಗ ಆಡ್ತಾರಲ್ಲ ಇವರು. ನಾವು ನಾನ್ ದಿನ ಅನುಭವಿಸ್ತಾನೆ, ಹಂಗ ಅನುಭವಿಸ್ತೀನಿ ಸ್ವಾಮಿಗಳೇ.
ನರಸಿಂಹಣ್ಣ ಅಣ್ಣ ನಂಬರ್ ಕೊಡೋಣ ಕೊಡೋಣ.
ಯಾಕೆ ಯಾಕೆ ತೀರೋದ
ಅಣ್ಣ ಅವ್ರ ನಂಬರ್ ಕೊಡೋಣ ಇಲ್ಲಿ.
ತೀರೋದ್ರ ಸ್ವಾಮಿ?
ಜಲ್ಡೆ ಸ್ವಾಮಿ ನಂಬರ್ ಕೊಡು.
ಗೊತ್ತಿಲ್ಲ ಸ್ವಾಮಿ ನನಗೆ.
ಈಗ ಐತೆ ಅಂದೆ.
ಇಲ್ಲ ಸ್ವಾಮಿ, ನನಗೆ ಮುಡ್ಸಕ್ ಆಗಲ್ಲ, ಬೆಳಗ್ಗೆ ಹೋಗ್ತೀನಿ ಸ್ವಾಮಿ.
ಅಣ್ಣಾರೇ ಅಣ್ಣಾರೇ
ಹಾ ಹಾ
ಅವ್ರು ಅವ್ರ ಯಾರು ಅವ್ರು ಆಟ ಆಗ್ತಿದ್ದಾರೆ ಏನಾದ್ರು ನೋಡಿ ಸ್ವಾಮಿ.
ಅಣ್ಣ,
ಹಾ.
ಓ
ಬೆಳಿಗ್ಗೆ ತಿಂದಿದ್ದೆ, ಈಗ ಮಜ್ಜಿಗೆ ಕುಡ್ಕೊಂಡ್ ಬಂದಿದ್ದೆ. ಪ್ಯಾಂಟ್ ಅಣ್ಣ, ಪ್ಯಾಂಟ್ ಬಿಚ್ಚಿದಂಗೆ ಎಲ್ಲ ಮಜ್ಜಿಗೆ ಎಲ್ಲ ಹೊರಟೈತಣ್ಣ.
ಓ ಬಿಡಿ, ಸುಮ್ಮನೆ ಪೆಸೆಟ್ ಹೆಂಗನ ಮಾಡ್ತೀವಿ, ಆಮೇಲೆ ಮಾಡಿ. ಬೆಳಗ್ಗೆ ನನಗೆ ಆಗಲ್ಲ ಆಗಲ್ಲ ಆಗಲ್ಲ.
ಅಣ್ಣ ಈ ಕಡೆ ಬಾಯಾಗೂ ಬತ್ತೈತೆ, ಈ ಕಡೆ ತಿಗ್ದಾಗೂ ಬತ್ತೈತೆ, ಏನಣ್ಣ ಮಾಡೋದು? ಹಲೋ ನರಸಿಂಹಣ್ಣ, ನರಸಿಂಹಣ್ಣ.
ಹಲೋ.
ಲೆಕ್ಕರೆ ಯಾಕಲ್ಲ, ಯಾಕಲ್ಲ ಏನು ಬಂದೈತ ನಿನಗೆ? ಒಂದು ಆಫೀಸರಿಗೆ ಬೆಲೆ ಇಲ್ವ ನಿನ್ನ?
ಹಾಂ,
ಲೇ ನಾನು ಆಫೀಸರ್ ಕಣೋ, ಮುನ್ಸಿಪಲ್ ಆಫೀಸಿಂದ ಮಾಡ್ತಿರೋ, ಬಂದು ನಾಯಿ ಹಿಡ್ಕೊಂಡೋಗಿ ಬಾರೋ. ಸಂಬಳ ಏನು ಹಂಗೆ ಕೊಡ್ತೀವ ನಿನ್ಗೆ? ಹಂಗೆ ಬರುತ್ತಾ ಸಂಬಳ ಕೊಡೋಕ್ಕೆ?
ರಾಂಗ್ ನಂಬರ್ ಕಳ್ರಿ. ಯಾವ ಊರು ನಿಮ್ಮದು?
ನಿಂದು ಯಾವ ಊರು ಹೇಳು?
ನಂದು ಹಿರಿಯೂರು.
ಥೋ, ನಾನಿಲ್ಲಿಂದ ನಾನು ಹಿರಿಯೂರಿಂದ ಕಳ್ಳ ಮಾತಾಡ್ತಿರೋದು.
ಯಾರು ನೀನು? ನನಗೆ ಗೊತ್ತಿಲ್ಲ.
ನನಗೆ ಗೊತ್ಕೊಂಡು ನೀನು ಯಾರು ಅಂತ. ಎಲ್ಲಿದ್ದೀಯ ಈಗ
ಯಾರು ನೀನು?
ನೀನು? ಈಗ ಏನು ಮಾಡ್ತಿದ್ದೀಯ ಹೇಳು?
ನಾನು ಗಾಡಿ ಕೆಲ್ಸಕ್ಕೆ ಹೋಗಿದ್ನಿ.
ಒಂದು ಗೋಣಿ ಚೀಲ ತಗೊಂಡು.
ಯಾರು ನೀನು?
ಲೇ ನಾ ನಾನು ಕಣ ಆಫೀಸರು, ಮುನ್ಸಿಪಲ್ ಆಫೀಸಿಂದ.
ಏಯ್ ಏ ಗಿರಿ ಅಲ್ಲೇ ನಿನ್ನ ಕಣ್ಣಲ್ಲಿ ಹೇಳೋಣ?
ಹಾಂ,
ಕಣ್ಣಲ್ಲಿ ಗಿರಿ ಅಲ್ದೆ
<laughs> ನಾವು ಕಂಡಿಡ್ದ್ಬಿಟ್ಟ ಕರೆಕ್ಟಾಗಿ. ಏ ಕರಿಯಾ,
ಕಾಲ್ಗುಲ್ಲಾರ ಏನಾ?
ಎಲ್ಲಿದ್ಯಾ?
ಯಾಕ?
ಏ ಬಾ ಇಲ್ಲಿ, ಏನೋ ಒಂದು ಕೆಲಸ ಐತೆ.
ಹಾಂ
ಅದೇ ನಾನು ಲವ್ ಮಾಡ್ತಿದ್ನಲ್ಲ ಹುಡುಗಿ,
ಹಾಂ,
ಅದು ಬಾ ಕರ್ಕೊಂಡೋಗು, ಮದುವೆ ಮಾಡು ಬಿಡು, ಎಲ್ಲ ನಾವು ಮದುವೆ ಆಗಿ ಸೆಟ್ಲ್ ಆಗ್ಬಿಡೋಣ ಅಂತ ಅಂತ ಐತೆ.
ಹೋಗು.
ಲೇ ದುಡ್ಡಿಲ್ಲ ಏನಿಲ್ಲ, ಎಲ್ಲಿ ಬಂದಿರೋದು? ಅದಕ್ಕೆ ನಿಮ್ಮ ಮನೆಗೆ ಏನಾನ ಒಂದು ಎರಡು ದಿವಸ ಬಂದಿರಲ್ಲ ಅಂತ ಹೇಳ್ಬಿಟ್ಟು ಕೇಳೋಣ ಅಂದ್ಬಿಟ್ಟು ಮಾಡಿದೆ.
ಯಾರಪ್ಪ, ಯಾವ ಊರಪ್ಪ ಅದು?
ಅದು ಯಾವ್ದೋ ಊರು ಬಿಡು, ಬಂದ್ಮೇಲೆ ಹೇಳ್ತೀನಿ.
ಹಾಂ,
ಈಗೆಲ್ಲನ ಇರೋಕೆ ವ್ಯವಸ್ಥೆ ಮಾಡಿಕೊಡ್ತೀಯ ಒಂದು ಎರಡು ದಿವಸ ಮೂರು ದಿವಸ?
ಅಲ್ಲೋ,
ಹ್ಞೂ
ಯಾ ಅಲ್ಲಿ ಕೆಂಚ ಇದ್ದಾನೇನು?
ಹಾಂ
ಕೆಂಚ ಇದ್ದಾನ?
ಕೆಂಚ.